Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವಿಡಿಯೋದಲ್ಲಿ ನಾನು ಶೋ ಮಾಡ್ತಾ ಇರೋದು ನಮ್ಮ ಮನೆಯಲ್ಲಿ ನಾವು ಸೆಲೆಬ್ರೇಟ್ ಮಾಡಿದಂತಹ varamahaalakshmi ಹಬ್ಬ, ರಕ್ಷಾಬಂಧನ ಮತ್ತು krishna janmashtami ಮೂರನ್ನು ಒಟ್ಟಿಗೆ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಜಾಸ್ತಿ ವಿಡಿಯೋ ಮಾಡೋದಕ್ಕಾಗಿಲ್ಲ. ಹಬ್ಬದ ಹಿಂದಿನ ದಿವಸ ಈ ಥರ ಎಲ್ಲ ಮಾವಿನ ಎಲೆ ತೊಗೊಂಬಂದು ತೋರಣ ಮಾಡಿದ್ದೀವಿ. ಹಂಚಿಕಡ್ಡಿಯಿಂದನೂ ಮಾಡ್ತಾರೆ. ಸೊ ಹಂಚಿಕಡ್ಡಿ ಸಿಕ್ಕಿಲ್ಲ ನನಗೆ, ಹಾಗಾಗಿ ಈ ಥರ ಒಂದು ತೋರಣನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಹಿಂದಿನ ದಿನವೇ ಆದಷ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಯಾಕಂತಂದರೆ ಒಂದು ವಾರದಿಂದ ಮನೆ ಕ್ಲೀನಿಂಗು ಅವೆಲ್ಲ ನಡೀತಾ ಇತ್ತು. ಹಾಗಾಗಿ ಮತ್ತು ಈ ಪೂಜೆ ಸಾಮಾನೆಲ್ಲ ಹಿಂದಿನ ದಿನವೇ ಎಲ್ಲ ವಾಶ್ ಮಾಡಿ ಒರೆಸಿ ಒಣಗೋದಕ್ಕೆ ಅಂತ ಇಟ್ಟಿದ್ದೀನಿ. ಯಾವುದು ಪೂಜೆ ಟೈಮಲ್ಲಿ ಮರೆಯೋದು ಬೇಡ ಅಂತ ಫಸ್ಟೇ ಎಲ್ಲ ತೆಗೆದು ಒಂದು ಟೇಬಲ್ ಮೇಲೆ ಇಟ್ಕೊಂಡಿದ್ದೀನಿ. ಹಾಗೆ ಬಾಳೆ ಎಲೆ ಕೂಡ ತರಿಸಿದ್ದೆ. ಬಾಳೆ ಎಲೆ ಜೊತೇಲಿ ತರಬೇಕಂತ, ಜೋಡಿಲಿ ತರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಹಿಂದಿನ ದಿವಸ ಇದನ್ನು ತರಿಸಿದ್ದೆ. ತುಂಬ ದೊಡ್ಡ ಬಾಳೆ ಎಲೆ. ಸೀರೆ ಉಡಿಸ್ಬೇಕಾಗಿತ್ತು, ಬಟ್ ಸೀರೆ ಉಡ್ಸಿದ ತಕ್ಷಣ ಅದು ಫುಲ್ಲು ಟೇಬಲ್ ಕವರ್ ಆಗ್ತಾಯಿತ್ತು. ತುಂಬ ಸ್ಪೇಸ್ ಹಿಡ್ಕೋತಾ ಇದ್ದಿದ್ದರಿಂದ ನಾನು ಮತ್ತೆ ಸೀರೆ ತೆಗೆದು ಮಡಚಿಟ್ಟು ಹೀಗೆ ಪೂಜೆನ ಮಾಡಿದೆ. ತುಂಬ ಸಿಂಪಲಾಗಿ ಮನೇಲಿ ಮಾಡಿದ್ವಿ. ಹಾಗೆ ಹಬ್ಬ ಏನು ಮಾಡಿದ್ವಿ ಅದು ತುಂಬಾ ನನಗೆ ಖುಷಿ ಆಯಿತು. ಸಿಂಪಲಾಗಿ ಮಾಡಿದ್ರು ಚೆನ್ನಾಗಿ ಮಾಡಿದ್ದೀನಿ ಅಂತ. ಈವ್ನಿಂಗು ಮುತ್ತೈದೆಯರೆಲ್ಲ ಬಂದು ಹೋದ್ಮೇಲೆ ಕೆಂಪಾರತಿ ಎಲ್ಲ ಮಾಡಿ ಇನ್ನೊಂದು ವೀಡಿಯೋ ಕೂಡ ತೊಗೊಂಡೆ. ತುಂಬ ಕಡಿಮೆ ವೀಡಿಯೋ ಮಾಡಿದ್ದೀನಿ, ಎಷ್ಟಾಗುತ್ತೋ ಅಷ್ಟು ನಾನು ಶೇರ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ varamahaalakshmi ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅದನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಇದು ಬಂದು ರಕ್ಷಾಬಂಧನ. ನಮ್ಮಣ್ಣ ಬರೋಕ್ಕೆ ಮುಂಚೆ ಒಂದು ಚಿಕ್ಕದಾಗಿ ವೀಡಿಯೋ ತೆಗೆದಿದ್ದೆ. ಅವ್ನು ಅರ್ಜೆಂಟಲ್ಲಿ ಬರ್ತಾನೆ, ಅರ್ಜೆಂಟಲ್ಲಿ ಹೋಗ್ತಾನೆ ಯಾವಾಗಲೂ, ಹಾಗಾಗಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಬ್ಬದ ಹಿಂದಿನ ದಿವಸ ನೆಕ್ಸ್ಟ್ ದಿನ ನನಗೆ ವೈರಲ್ ಫೀವರ್ ಆಗೋಗಿತ್ತು. ನನಗಾದಮೇಲೆ, ನಾನು ರಿಕವರ್ ಆದಮೇಲೆ ನಮ್ಮ ಚಿಕ್ಕ ಪಾಪಗೂ ಕೂಡ ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು. ತುಂಬ ಕೋಲ್ಡ್ ಕಫ್ ಆಗಿದ್ದರಿಂದ ಡಾಕ್ಟರು ನೆಬುಲೈಸರ್ ಯೂಸ್ ಮಾಡೋದಕ್ಕೆ ಸಜೆಸ್ಟ್ ಮಾಡಿದರು. ಈ ಒಂದು ನೆಬುಲೈಸರ್ನ ನಾನು ಆನ್ಲೈನಲ್ಲಿ ತರಿಸ್ದೆ. ಟೂ ಡೇಸಲ್ಲಿ ಡೆಲಿವರ್ ಆಯಿತು. ಆಮ್ರಾನ್ ಅಂತ ಮೆಡಿಕಲ್ ಶಾಪಲ್ಲಿ ಕೂಡ ಇದನ್ನೇ ರೆಫರ್ ಮಾಡಿದ್ರು, ಇದನ್ನು ತೊಗೊಳ್ಳಿ ಬೆಟರ್ ಇರುತ್ತೆ ಅಂತ ಹೇಳಿಬಿಟ್ಟು. ಆನ್ಲೈನಲ್ಲಿ ಆಲ್ಮೋಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಕಡಿಮೆ ನಮಗೆ ಬಿತ್ತು. ಆಫ್ಲೈನ್ ತೊಗೊಂಡ್ರೆ, ಅಂದರೆ ಮೆಡಿಕಲ್ ಶಾಪಲ್ಲಿ ತೊಗೊಂಡ್ರೆ ಒನ್ ತೌಸಂಡ್ ನೈನ್ ಹಂಡ್ರೆಡ್ ಆಗುತ್ತೆ. ಸೊ ನಾನಿಲ್ಲಿ ತರಿಸಿದ್ದು one thousand three hundred, three hundred forty nine actually. ಚೆನ್ನಾಗಿದೆ. ಬೋತ್ ದೊಡ್ಡವ್ರಿಗೂ ಚಿಕ್ಕವ್ರು ಇಬ್ಬರು ಯೂಸ್ ಮಾಡ್ಬೋದು. ಯೂಸ್ ಮಾಡಿದ್ದೀನಿ ಆಲ್ರೆಡಿ ನಮ್ಮ ಮಗುಗೆ. ತುಂಬ ಎಫೆಕ್ಟಿವ್ ಆಗಿದೆ, ತುಂಬ ಈಸಿ ಇದೆ ಕೂಡ ಯೂಸ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಅದಕ್ಕೆ ಹಾಕುವಂಥ ನೆಬುಲೈಸರ್ದು ಒಂದು ಲಿಕ್ವಿಡ್ ಏನಿದೆ ಅದು ನಮಗೆ ಡಾಕ್ಟರ್ ಬರ್ಕೊಟ್ಟಿದ್ರು. ಡಾಕ್ಟರ್ ಬರ್ಕೊಟ್ಟಿರೋದನ್ನ ನಾವು ಹಾಕಿ ಯೂಸ್ ಮಾಡಿದ್ರಿಂದ ತುಂಬಾ ರಿಲ ರಿಲೀಫ್ ಸಿಕ್ಕಿದೆ ನಮ್ಮ ಪಾಪುಗೆ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬ ಕಫ್ ಆಗಿಬಿಟ್ಟಿತ್ತು. ನಮ್ಮ ದೊಡ್ಡ ಮಗಳು ಕೂಡ ಕೊಡ್ತಾಯಿದ್ದೀವಿ. ಯಾಕಂದರೆ ದೊಡ್ಡ ಪಾಪು ಸ್ಕೂಲ್ಗೆ ಹೋಗಿ ಬರೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಜಾಸ್ತಿ ವೈರಲ್ ಸ್ಪ್ರೆಡ್ ಆಗ್ತಾಯಿದೆ. ಸೊ ಮನೇಲಿ ಬಂದು ಪಾಪು ಹತ್ರ ಆಟ ಆಡೋದ್ರಿಂದ ಅವ್ರಿಗೂ ಆಯಿತು, ನನಗೂ ಆಯಿತು. ಸಡನ್ನಾಗಿ ಆಗಸ್ಟ್ ಸೆಕೆಂಡ್ ವೀಕಲ್ಲಿ ಎಲ್ಲರಿಗೂ ಹುಷಾರಿಲ್ದಂಗೆ ಆಗಿದ್ದು ಆಲ್ಮೋಸ್ಟ್ ಆಲ್ ನನಗೆ ಗೊತ್ತಿರೋ ಅಷ್ಟು. ಏನಕ್ಕೆ ಅಂತ ಗೊತ್ತಿಲ್ಲ, ಬಟ್ ವೈರಲ್ ಫೀವರ್ ಡೆಫಿನೆಟ್ಲಿ. ಈ ಥರ ಒಂದು ನೆಬುಲೈಸರು ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಅಷ್ಟು ಮನೆ ಏನೇನು ಚಿಕ್ಕ ಮಕ್ಳು ಇರ್ತಾರೋ ಅವ್ರ ಮನೇಲಿ ಇಡೋದು ಬೆಟರ್ ಅಂತ ನಂದು ಒಂದು ಸಜೆಷನ್ನು. ಯಾಕಂತಂದರೆ ಇಮಿಡಿಯೇಟಾಗಿ ನಾವು ಹಾಸ್ಪಿಟ್ಲ್ಗೆ ಓಡೋಗೋ ಬದಲು ಮನೇಲಿ ಕೊಡ್ಬೋದು. ಹಾಸ್ಪಿಟಲಲ್ಲಿ ತುಂಬ ಜನ ಮಕ್ಕಳಿಗೆಲ್ಲ ಯೂಸ್ ಮಾಡಿರ್ತಾರೆ, ದೊಡ್ಡವರೆಲ್ಲ ಯೂಸ್ ಮಾಡಿರ್ತಾರಲ್ವ, ಹಾಗಾಗಿ ನನಗೆ ಕಂಫರ್ಟಬಲ್ ಅನಿಸಲ್ಲ. ಸೊ ಮನೇಲಿ ನಾವು ಇಟ್ಕೊಂಡಿದ್ರೆ ಬೆಟರ್. ಯಾಕಂದರೆ ಇಬ್ಬರು ಮಕ್ಕಳಿದ್ದಾರೆ, ಯಾವಾಗಾದರೂ ಈ ಥರ ಕೋಲ್ಡ್ ಕಫ್ ಆದರೆ ಅವ್ರಿಗೆ ತುಂಬ ಹಿಂಸೆ ಅನಿಸುತ್ತಲ್ವ, ಆವಾಗ ಇದನ್ನು ಕೊಡ್ಬೋದು. ಚಿಕ್ಕ ಪಾಪು ನಮ್ದು ಇನ್ನೂ ಏಳು ತಿಂಗಳು, ಅದಕ್ಕೆ ಪಾಪ ಕಫ ಉಗ್ಗೋದಕ್ಕೂ ಗೊತ್ತಾಗೋದಿಲ್ಲ. ಹಾಗಾಗಿ ಎಮೆಲೆ ನೆಬುಲೈಸರ್ ಯೂಸ್ ಮಾಡಿದಾಗ ಅವ್ರಿಗೆ ಸ್ವಲ್ಪ ರಿಲೀಫ್ ಸಿಕ್ಕಿದೆ. ಇದು ಯಾವುದೇ ರೀತಿಯ ಕೊಲ್ಯಾಬೊರೇಷನ್ ಅಲ್ವಾ ಅಥವಾ ಪ್ರಮೋಷನಲ್ ವಿಡಿಯೋ ಅಲ್ಲ, ಯಾಕಂದರೆ ಇದು ನಾನು ತರಿಸಿರೋದು ಅಮೌಂಟ್ ಕೊಟ್ಟು ಡಾಕ್ಟರ್ ಸಜೆಸ್ಟ್ ಮಾಡಿದ್ದಾರೆ ಅಂತ. ಹಾಗಾಗಿ ಯೂಸ್ಫುಲ್ ಆಗ್ಬೋದು ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಬ್ರ್ಯಾಂಡ್ ಬಂದು ಆಮ್ರಾನು, ನಾನು ತರಿಸಿದ್ದು ಫ್ಲಿಪ್ಕಾರ್ಟಿಂದ. ಫ್ಲಿಪ್ಕಾರ್ಟಲ್ಲಿ ಟೂ ಡೇಸಲ್ಲೇ ಡೆಲಿವರ್ ಆಯಿತು. ಇದನ್ನು ಹೇಗಂತ ಹಾಗೆ ಯೂಸ್ ಮಾಡೋದಕ್ಕಾಗೋದಿಲ್ಲ, ತುಂಬ ಚೆನ್ನಾಗಿ ಇದನ್ನು ಮೇಂಟೈನ್ ಮಾಡಬೇಕು ಮಷೀನ್ನ. ವಾಶು ಎವ್ರಿ ಯೂಸ್ ಆದಮೇಲೆ ವಾಶ್ ಯೂಸ್ ವಾಶ್ ಮಾಡಬೇಕು. ವಾಷಿಂಗ್ ಕೂಡ ತುಂಬಾ ಈಸಿಯಾಗಿ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ನಾವು ಇದನ್ನು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ವರ್ಷಾನುಗಟ್ಟಲೆ ಇದು ನಮಗೆ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಯಾರಾದರೂ ಈ ಥರ ನೆಬುಲೈಸರ್ ಯೂಸ್ ಮಾಡ್ತಾಯಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಆ್ಯಂಡ್ ಫ್ರೆಂಡ್ಸ್, ಒಂದು ಚಿಕ್ಕ ರಿಕ್ವೆಸ್ಟ್, ನನ್ನ ವಿಡಿಯೋ ನೀವು ನೋಡ್ತಾ ಇದ್ದರೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇದು ಬಂದು ಜನ್ಮಾಷ್ಟಮಿ ಹಬ್ಬ ನಮ್ಮ ಮನೇಲಿ ಮಾಡಿರುವಂಥದ್ದು. ನಮ್ಮ ಪಾಪುಗೆಲ್ಲ ಫೋಟೋಶೂಟ್ ಮಾಡಿದ್ದೀನಿ, ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಬಾಲಗೋಪಾಲನ ಪೂಜೆ ಮಾಡಿದ್ವಿ, ಅದರದ್ದೊಂದು ಕೂಡ ಒಂದು ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಪ್ರಸಾದ ಎಲ್ಲ ಮಾಡಿಟ್ಟಿದ್ದೆ, ಪ್ರಸಾದ ಮಾಡಿಟ್ಟಿದ್ದು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ, ಯಾಕಂದರೆ ಪಾಪುದು ಫೋಟೋಶೂಟ್ ಮಾಡೋದ್ರಲ್ಲಿ ಬ್ಯುಸಿ ಆಗೋದ್ವಿ. ಸೊ ಇದು ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಮನೇಲಿ ಡೈಪರ್ ಖಾಲಿಯಾಗೋಗ್ಬಿಟ್ಟಿತ್ತು. ಸೊ ಹಸ್ಬೆಂಡ್ ಅಕ್ಕನ ಮಗಳು ಹೋಗಿ ಈ ಒಂದು ಡೈಪರ್ನ ತೊಗೊಂಬಂದಿದ್ದಾಳೆ. ಎರಡು ಇಲ್ಲ ನಾಲ್ಕುದು ಪ್ಯಾಕ್ ಸಿಕ್ಕುತ್ತೆ ಅಂತ ಹೇಳಿದ್ವಿ, ಅವಳು ನೋಡಿದ್ರೆ ಜಾಸ್ತಿನೇ ತೊಗೊಂಬಂದ್ಬಿಟ್ಟಿದ್ಲು. ಬಟ್ ಎನಿವೇ ಮನೇಲಿ ಯೂಸ್ ಆಗೋದ್ರಿಂದ ನಾವು ಇದನ್ನು ಇಟ್ಕೊಂಡ್ವಿ. ಸೊ ಯಾ ಮತ್ತು ಇನ್ನೊಂದು ಬಂದು ಇದು ಏನು ಪಾರ್ಸೆಲ್ ತೊಗೊಂಬಂದ್ವಿ ಅಂತ ಗೊತ್ತಾಗ್ತಾ ಇಲ್ಲ. ಇದು ಕೂಡ ಫ್ಲಿಪ್ಕಾರ್ಟಿಂದನೇ ತರಿಸಿರೋದು. ಸೊ ಓಪನ್ ಮಾಡಿ ನೋಡೋಣ. ಆಲ್ಮೋಸ್ಟ್ ನಾನೆಲ್ಲ ಆನ್ಲೈನ್ ಫ್ಲಿಪ್ಕಾರ್ಟಲ್ಲಿ ತರಿಸ್ಬಿಡ್ತೀನಿ, ಯಾಕಂತಂದರೆ ಮನೆಗೆ ತೊಗೊಂಬಂದು ಡೆಲಿವರ್ ಮಾಡೋದ್ರಿಂದ ನನಗೆ ಈಸಿ ಅಂತ ಅನಿಸುತ್ತೆ. ಹಾಂ, ಇದು ಒಂದು ವೈಪ್ಸ್. ವೈಪ್ಸ್ ತುಂಬಾ ಬೇಕಾಗಿತ್ತು, ಖಾಲಿ ಆಗಿಬಿಟ್ಟಿತ್ತು ನಾನು ಲಾಸ್ಟ್ ಟೈಮ್ ತರಿಸಿದ್ದು. ಇದು ಹೊಸ ಬ್ರ್ಯಾಂಡ್ ನಾನು ತರಿಸಿರೋದು, ನೋಡೋಣ ಹೇಗಿದೆ ಅಂತ ಅಂದ್ಬಿಟ್ಟು ತರಿಸ್ದೆ, ಕಬ್ ಕೇರ್ ಅಂತ. ಮೂರು ಪ್ಯಾಕೆಟ್ಗೆ ಬಂದು ಒನ್ ಸಿಕ್ಸ್ಟಿ ನೈನ್ ರುಪೀಸ್ ಏನೋ ಬಿತ್ತು ಅಷ್ಟೇ, ತುಂಬ ಕಡಿಮೆ ಬಿತ್ತು ನನಗೆ. ಹೊಸ ಬ್ರ್ಯಾಂಡ್ ಆಗಿರೋದ್ರಿಂದ ಎಷ್ಟೊಂದು ಕಡಿಮೆ ಅನಿಸುತ್ತೆ amount, I don't know. One ಪ್ಯಾಕೆಟಲ್ಲಿ ಬಂದು ಎಂಬತ್ತು ವೈಪ್ಸ್ ಇರುತ್ತೆ, eighty wipes. So wipes useful ಇದೆ ಮನೆಯಲ್ಲಿ. ಪಾಪು ಯೂರಿನ್ನು ಪಾಟಿ ಅದೆಲ್ಲ ಮಾಡೋದ್ರಿಂದ ಕ್ಲೀನ್ ಮಾಡೋದಕ್ಕೆ ಯೂಸ್ ಯೂಸ್ಫುಲ್ ಇದೆ ಅಂತ ಅಂದ್ಬಿಟ್ಟು ತರಿಸಿದ್ದೀನಿ. But yeah, worth it. One sixty ರುಪೀಸ್ಗೆ ಮೂರು ಪ್ಯಾಕೆಟ್ ಬಂದಿದೆ ಅಂತಂದರೆ ತುಂಬಾ ಪಾಕೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು. ಹಾಗಾಗಿ ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.